ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂರನೆಯ ಸರ್ಗಕ್ಕೆ ಸ್ವಾಗತ. ಈಗಷ್ಟೇ ಲಂಕೆಯ ಬಳಿಗೆ ಬಂದು ಇಳಿದಿರುವಂತಹ 100 ಯೋಜನ ದೂರದ ಸಾಗರವನ್ನು ಲಂಘಿಸಿ ಏಕಮಾತ್ರನಾದಂತಹ ಹನುಮಂತನು ಆ ಲಂಕೆಯ ನಗರದ ದ್ವಾರದ ಬಳಿ ನಿಂತಿದ್ದಾನೆ. ಲಂಕೆಯ ವೈಭವವನ್ನು ಕಂಡು ಆಶ್ಚರ್ಯಚಕಿತನಾಗಿದ್ದಾನೆ. ಇಂತಹ ನಗರವನ್ನು ನಾವು ಗೆಲ್ಲುವುದು ಸಾಧ್ಯವೇ? ಸಾಮದಾನ ಭೇದ ದಂಡ ಯಾವ ಉಪಾಯಗಳಿಂದಲಾದರೂ ನಾವು ಇಲ್ಲಿ ಏನನ್ನಾದರೂ ಮಾಡಲು ಎಂದಿಗಾದರೂ ಸಾಧ್ಯವೇ? ಈ ಎಲ್ಲ ಆತಂಕಗಳು ಒಂದೆಡೆಯಾದರೆ ಇನ್ನೊಂದೆಡೆ ನಾನು ಹೊರಟು ಮಾಡುತ್ತಿರುವುದು ಶ್ರೀರಾಮನ ಕಾರ್ಯ, ಶ್ರೀರಾಮನು ಹೇಗೋ ಇದನ್ನು ನಡೆಸುತ್ತಾನೆ ಎಂಬ ಭರವಸೆಯು ಆತನ ಮನಸ್ಸಿನಲ್ಲಿ ಮೂಡಿದೆ. ನಮ್ಮಲ್ಲೂ ಎಷ್ಟೋ ಮಕ್ಕಳು ಒಬ್ಬಂಟಿಗರಾಗಿಯೇ ದೇಶ ವಿದೇಶಗಳಿಗೆ ಹೋಗುತ್ತಾರೆ. ಪ್ರತ್ಯೇಕ ಅಂದರೆ ಸಣ್ಣ ಪುಟ್ಟ ಹಳ್ಳಿಗಳಲ್ಲೇ ಹುಟ್ಟಿ ಬೆಳೆದವರು ದೊಡ್ಡ ನಗರಗಳಿಗೆ ಬಂದಾಗ ಅಥವಾ ಭಾರತದ ಎಲ್ಲೆಯನ್ನೇ ದಾಟಿ ಎಂದೂ ಹೋಗದೇ ಇದ್ದವರು ಅಥವಾ ತಮ್ಮ ನಗರ ರಾಜ್ಯದ ಎಲ್ಲೆಯನ್ನೇ ದಾಟದವರು ದೇಶದ ಎಲ್ಲೆಗಳನ್ನೇ ದಾಟಿ ವಿದೇಶಗಳಿಗೆ ಹೋದಾಗ ಅಲ್ಲಿನ ವೈಭವ, ಅಲ್ಲಿನ ಅದ್ಭುತವನ್ನು ಕಂಡು ಆಶ್ಚರ್ಯಚಕಿತರಾಗುತ್ತಾರೆ. ಇಂತಹ ಅದ್ಭುತ ನಗರಿಯಲ್ಲಿ ನಾನು ಬದುಕುವುದು ಸಾಧ್ಯವೇ ಎಂಬ ಆತಂಕ ಅವರಲ್ಲೂ ಮನೆ ಮಾಡುತ್ತದೆ. ಹಿಂತಿರುಗಿ ಓಡಿ ಹೋಗಿ ಬಿಡಬೇಕೆಂಬ ಭಯ ಅವರನ್ನು ಆವರಿಸುತ್ತದೆ. ಆದರೆ ಕ್ರಮೇಣ ಭಗವಂತನು ನನ್ನ ಪಾಲಿಗೆ ಕೊಟ್ಟಿರುವುದು ಇದೆ, ಆದ್ದರಿಂದ ಇದನ್ನು ನಾನು ಅನುಭವಿಸಲೇಬೇಕು, ಇದರಲ್ಲಿ ನಾನು ನನ್ನ ಹೆಜ್ಜೆ ಛಾಪನ್ನು ಮೂಡಿಸಲೇಬೇಕು, ನಾನು ಏನಾದರೂ ಯಶಸ್ಸನ್ನು ಸಾಧಿಸಲೇಬೇಕು ಎಂಬ ಛಲ ಅವರಲ್ಲಿ ಮನೆ ಮಾಡಿರುತ್ತದೆ. ಆ ಕಾರಣದಿಂದಾಗಿ ನಿಧಾನವಾಗಿ ಆ ವಿಸ್ಮಯ ನಗರಿಯಲ್ಲಿ ಹೆಜ್ಜೆಯಿಡುತ್ತಾ ಮುಂದೆ ಸಾಗುತ್ತಾರೆ. ಇಲ್ಲಿ ಹನುಮಂತನೇನೋ ಒಂದೇ ದಿನದಲ್ಲಿ ಆ ಇಡೀ ನಗರಿಯ ಮೇಲೆ ವಿಜಯವನ್ನು ಸಾಧಿಸಿಬಿಡುತ್ತಾನೆ. ನಮ್ಮ ಮಕ್ಕಳು ಅದೆಷ್ಟೇ ಸಮಯವನ್ನು ತೆಗೆದುಕೊಳ್ಳಲಿ, ಮುಂದೊಂದು ದಿನ ಆ ನಗರಿಯಲ್ಲೇ ಹತ್ತಾರು ಜನರು ಅವರಿಗೆ ಪರಿಚಿತವಾದಾಗ ಅವರು ತಮ್ಮದೇ ಛಾಪನ್ನು ಮೂಡಿಸಿ ಹಿಂದಿರುಗಿ ಬರುವಾಗ ಅವರಲ್ಲಿ ಇರುವ ಆತ್ಮವಿಶ್ವಾಸವನ್ನು ಕಂಡು ನಮಗೆ ಅಚ್ಚರಿಯಾಗುವಂತೆ ಇರುತ್ತದೆ. ಆದ್ದರಿಂದ ಎಲ್ಲಿ ಆ ರೀತಿಯಾದಂತಹ ಆತ್ಮವಿಶ್ವಾಸಕ್ಕೆ ಕೊರತೆಯುಂಟಾದರೂ ಅಥವಾ ಭಯವಾದರೂ ಆತಂಕವಾದರೂ ಹನುಮಂತನೇ ಅವರಿಗೆ ಧೈರ್ಯವನ್ನು ಕೊಡುತ್ತಾನೆ. ರಾಮ ಯಾವ ಸ್ವಾರ್ಥದ ಇಚ್ಛೆಯೂ ಇಲ್ಲದೆ ರಾಮ ಕಾರ್ಯಕ್ಕಾಗಿ ಹನುಮಂತನು ಅಲ್ಲಿಗೆ ಬಂದಿರುವನು. ಸೀತೆಯನ್ನು ನೋಡುವುದರಿಂದಲಾಗಲಿ, ರಾಕ್ಷಸರನ್ನು ಕೊಲ್ಲುವುದರಿಂದಲಾಗಲಿ ಆತನಿಗೆ ಯಾವ ಬಹುಮಾನಗಳು ಸಿಗುವುದಿಲ್ಲ. ಆದರೆ ಯಾವ ಬಹುಮಾನಗಳೂ ಕೊಡಲಾಗದಂತಹ ಅದ್ಭುತವಾದಂತಹ ಒಂದು ಶ್ರೇಯಸ್ಸು ಆತನದಾಗುತ್ತದೆ. ಹಿಂತಿರುಗಿ ಹೋದಾಗ ಯುದ್ಧಖಂಡದ ಪ್ರಥಮ ಸರ್ಗದಲ್ಲಿಯೇ ಶ್ರೀರಾಮನು ಆತನನ್ನು ಗಾಢವಾಗಿ ಆಲಂಗಿಸಿಕೊಳ್ಳುತ್ತಾನೆ. ಇದಿಷ್ಟೇ ನಾನು ನಿನಗೆ ಮಾಡಲು ಸಾಧ್ಯ ಎನ್ನುತ್ತಾನೆ.
ಸಲಂಬ ಶಿಖರೇ ಲಂಬೆ ಲಂಬತೋಯದ ಸನ್ನಿಭೇ ಸತ್ವಮಾಸ್ತಾಯ ಮೇಧಾವಿ ಹನುಮಾನ್ ಮಾರುತಾತ್ಮಜಃ ನಿಶಿಲಂಕಾಂ ಮಹಾಸತ್ವೋ ವಿವೇಶ ಕಪಿಕುಂಜನಃ ರಮ್ಯಕಾನನತೋಯಾಢ್ಯಾಂ ಪುರೀಂ ರಾವಣಪಾಲಿತಾಂ. ಹೆಚ್ಚಿನ ಪ್ರಜ್ಞಾಶಾಲಿಯು ವಾಯುಸುತನು ಮಹಾಬಲ ಸಂಪನ್ನನಾದ ಕಪಿಶ್ರೇಷ್ಠನು ಎತ್ತರವಾದ ಶಿಖರದಿಂದ ಇಳಿದು ಜೋಲಾಡುತ್ತಿರುವ ಮೇಘದೋಪಾದಿಯಲ್ಲಿದ್ದ ವಿಸ್ತೀರ್ಣವಾದ ಲಂಬ ಅಂದರೆ ತ್ರಿಕೂಟ ಪರ್ವತದ ಶಿಖರದಲ್ಲಿ ರಮ್ಯವಾದ ಅರಣ್ಯಗಳಿಂದ ಸಮಾವೃತವಾಗಿದ್ದ ಜಲಸಮೃದ್ಧಿಯಿಂದ ಕೂಡಿದ ರಾವಣನಿಂದ ಪಾಲಿತವಾದ ಲಂಕಾ ಪಟ್ಟಣವನ್ನು ಧೈರ್ಯದಿಂದ ರಾತ್ರಿಯಲ್ಲಿ ಪ್ರವೇಶಿಸಿದನು. ಶಾರದಾಂಬುದರ ಭವನೈರುಪಶೋಭಿತಾಂ ಸಾಗರೋಪಮ ನಿರ್ಘೋಷಾಂ ಸಾಗರಾನಿಲ ಸೇವಿತಾಂ. ಆ ಲಂಕಾನಗರವು ಶರತ್ಕಾಲದ ಮೇಘಗಳಂತೆ ಶ್ವೇತ ಭವನಗಳಿಂದ ಶೋಭಾಯಮಾನವಾಗಿತ್ತು. ಸಮುದ್ರ ಘೋಷವನ್ನು ಮೀರಿ ರಾಕ್ಷಸರ ಭಯಂಕರ ಧ್ವನಿಗಳಿಂದ ತುಂಬಿ ಹೋಗಿತ್ತು. ಸಮುದ್ರದ ಮೇಲಿನಿಂದ ಬೀಸುವಂತಹ ಗಾಳಿಯು ಎಲ್ಲೆಡೆಯೂ ಬೀಸುತ್ತಿತ್ತು. ಸುಪುಷ್ಟ ಬಲ ಸಂಘುಷ್ಟಾಂ ಯಥೈವ ವಿಟಪಾವತೀಂ ಚಾರುತೋರಣ ನಿರ್ಯೂಹಾಂ ಪಾಂಡರದ್ವಾರತೋರಣಾಂ. ಅಲ್ಲಿ ಪುಷ್ಟರಾದ ಸೈನಿಕರ ಜಯಘೋಷಗಳು ಕೇಳಿಬರುತ್ತಿದ್ದವು. ಸುಂದರವಾದ ತೋರಣಗಳಿಂದ ಕೂಡಿದ ಗೋಪುರಗಳಿದ್ದವು. ಮಹಾದ್ವಾರದಲ್ಲಿ ಬಿಳುಪಾದ ತೋರಣವನ್ನು ಹೊಂದಿದ್ದು ಅಲಕಾಪುರಿಗೆ ಸಮಾನವಾಗಿದ್ದ ಲಂಕಾಪಟ್ಟಣವನ್ನು ಹನುಮಂತನು ಸುತ್ತಲೂ ನೋಡಿದನು. ಭುಜಗಾಚರಿತಾಂ ಗುಪ್ತಾಂ ಶುಭಾಂ ಭೋಗವತೀಮಿವ ಸಾಂ ಸವಿದ್ಯುದ್ಘನಾಕೀರ್ಣಾಂ ಜ್ಯೋತಿರ್ಗಣನಿಷೇವಿತಾಂ. ಸರ್ಪಗಳ ಸಂಚಾರವುಳ್ಳ ಹಾಗೂ ಸರ್ಪಗಳ ಪಟ್ಟಣವಾದ ಭೋಗವತಿ ಅಂದರೆ ಪಾತಾಳ ಲೋಕದಂತೆಯೇ ಲಂಕಾಪಟ್ಟಣವು ರಾಕ್ಷಸರಿಂದ ರಕ್ಷಿತವಾಗಿತ್ತು. ಅದು ಇಂದ್ರನ ಅಮರಾವತಿಯಂತೆ ಮಿಂಚಿನಿಂದ ಕೂಡಿದ ಮೇಘಗಳಿಂದ ವ್ಯಾಪ್ತವಾದ ನಕ್ಷತ್ರ ಮಂಡಲದಂತೆ ಶೋಭಿಸುತ್ತಿತ್ತು. ಅಲ್ಲಿ ತಂಗಾಳಿಯು ಬೀಸುತ್ತಿದ್ದು ಸಕಲ ವೈಭವದಿಂದ ವಿರಾಜಮಾನವಾಗಿತ್ತು. ಮಂದಮಾರುತ ಸಂಚಾರಾಂ ಯಥಾ ಚಾಪ್ಯಮರಾವತೀಂ ಶಾತಕುಂಭೇನ ಮಹತಾ ಪ್ರಾಕಾರೇಣಾಭಿಸಂವೃತಾಂ. ಆ ಲಂಕಾಪುರಿಯು ಎತ್ತರವಾದ ಸುವರ್ಣಮಯ ಪ್ರಾಕಾರಗಳಿಂದ ಸುತ್ತುವರಿಯಲ್ಪಟ್ಟಿತ್ತು. ಶಬ್ದ ಮಾಡುತ್ತಿದ್ದ ಕಿರುಗಂಟೆಗಳಿಂದ ಕೂಡಿದ್ದ ಪತಾಕೆಗಳಿಂದ ಸಮಲಂಕೃತವಾಗಿತ್ತು. ಕಿಂಕಿಣೀ ಘೋಷಾಭಿಃ ಪತಾಕಾಭಿರಲಂಕೃತಾಂ ಆಸಾದ್ಯ ಸಹಸಾ ಹೃಷ್ಟಸ್ಪ್ರಾಕಾರಾಮಭಿಷೇವಿತ್ ಮಭಿಪೇದಿವಾನ್. ಅಂತಹ ಲಂಕಾಪಟ್ಟಣದ ಪ್ರಾಕಾರವನ್ನು ಸೇರಿ ಹನುಮಂತನು ಪರಮಹೃಷ್ಟನಾಗಿ ಹಾರಿ ಮೇಲೆ ಕುಳಿತನು. ಅಲ್ಲಿಂದ ನಗರದ ಎಲ್ಲ ಭಾಗಗಳನ್ನು ನೋಡಿ ಅತ್ಯಂತ ವಿಸ್ಮಿತನಾದನು. ವಿಸ್ಮಯಾವಿಷ್ಟ ಹೃದಯ ಪುರೀಮಾಲೋಕ್ಯ ಸರ್ವತಃ ಜಾಂಬೂನದಮಯೈರ್ದ್ವಾರೈರ್ವೈಡೂರ್ಯಕೃತವೇದಿಕೈಃ ವಜ್ರಸ್ಫಟಿಕ ಮುಕ್ತಾಭಿರ್ಮಣಿಕುಟ್ಟಿಮಭೂಷಿತೈಃ ತಪ್ತಹಾಟಕ ನಿರ್ಯೂಹೈ ರಾಜತಾಮಲಪಾಂಡರೈಃ ವೈಡೂರ್ಯ ವೈಡೂರ್ಯತಲಸೋಪಾನೈ ಸ್ಫಾಟಿಕಾಂತರಪಾಂಸುಭಿಃ ಚಾರು ಸಂಚವನೋಪೇತೈ ಖಮಿವೋತ್ಪತಿತೈಃ ಶುಭೈಃ. ಲಂಕಾನಗರಿಯ ಸೌಧಗಳ ಬಾಗಿಲುಗಳೆಲ್ಲವೂ ಸುವರ್ಣಮಯವಾಗಿದ್ದವು. ವೈಡೂರ್ಯದಿಂದಲೇ ನಿರ್ಮಿತವಾದ ಜಗುಲಿಗಳಿದ್ದವು. ವಜ್ರಗಳಿಂದಲೂ ಸ್ಫಟಿಕಗಳಿಂದಲೂ ಮುತ್ತುಗಳಿಂದಲೂ ಮಣಿಗಳಿಂದಲೂ ಕೂಡಿದ ನೆಲಗಳಿಂದ ಸಮಲಂಕೃತವಾಗಿದ್ದವು. ಸೌಧಗಳು ಪುಟವಿಟ್ಟ ಬಂಗಾರದಿಂದ ನಿರ್ಮಿತವಾದ ಗೋಪುರಗಳಿಂದ ಕೂಡಿದ್ದು ಹೊರಭಾಗವು ಪರಿಶುದ್ಧವಾದ ಬೆಳ್ಳಿಯಂತೆ ಬಿಳುಪಾಗಿತ್ತು. ವೈಡೂರ್ಯದಿಂದಲೇ ನಿರ್ಮಿತವಾದ ಸೋಪಾನಗಳಿಂದ, ಅಂದರೆ ಮಹಡಿಯ ಮೆಟ್ಟಿಲುಗಳಿಂದ ಕೂಡಿದ್ದವು. ಸ್ಫಟಿಕಮಯವಾದ ಒಳ ಅಂಗಣಗಳು ಧೂಳುರಹಿತವಾಗಿದ್ದವು. ರಮಣೀಯವಾದ ಚತುಶಾಲಗಳಿಂದ, ಅಂದರೆ ಸಭಾಭವನಗಳಿಂದ ಅದು ಪರಿಶೋಭಿಸುತ್ತಿತ್ತು. ಅವುಗಳು ಹೆಚ್ಚು ಎತ್ತರವಾಗಿದ್ದು ಅಂಬರವನ್ನು ಚುಂಬಿಸುತ್ತಿರುವಂತೆ ಕಾಣುತ್ತಿದ್ದು ಶುಭಾವಹಗಳಾಗಿದ್ದವು. ಕ್ರೌಂಚ ಬರ್ಹಿಣ ಸಂಘುಷ್ಟೈ ರಾಜಹಂಸ ನಿಷೇವಿತೈ ಶೂರ್ಯಾಭರಣ ನಿರ್ಘೋಷ್ಯೈ ಸರ್ವತಃ ಪ್ರತಿನಾದಿತಾಂ ಯಸ್ವೋಕಸಾರ ಪ್ರತಿಮಾಂ ಸಮೀಕ್ಷ್ಯ ನಗರೀಂ ತತಃ ತಮಿವೋತ್ಪತಿತಾಂ ಲಂಕಾಂ ಚ ಹರ್ಷ ಹನುಮಾನ್ ಕಪಿಃ. ಅಲ್ಲಿಯ ಉದ್ಯಾನವನಗಳಲ್ಲಿ ಕ್ರೌಂಚ ಪಕ್ಷಿಗಳು, ನವಿಲುಗಳು ನಿನಾದ ಮಾಡುತ್ತಿದ್ದವು. ಸರೋವರಗಳಲ್ಲಿ ರಾಜಹಂಸಗಳು ವಾಸವಾಗಿದ್ದವು. ಮಂಗಳ ವಾದ್ಯಗಳ ಘೋಷಗಳು, ಆಭರಣಗಳ ಕಿಣಿಕಿಣಿ ಧ್ವನಿಗಳು ನಗರದ ಎಲ್ಲೆಡೆ ಕೇಳಿಬರುತ್ತಿದ್ದವು. ಕುಬೇರನ ಅಲಕಾಪುರಿಗೆ ಸಮಾನವಾಗಿ ಶೋಭಿಸುತ್ತಾ ತ್ರಿಕೂಟ ಪರ್ವತದ ಶಿಖರದಲ್ಲಿದ್ದುದರಿಂದ ಆ ಪಟ್ಟಣವು ಆಕಾಶಕ್ಕೆ ನೆಗೆಯಲು ಸಿದ್ಧವಾಗಿದೆಯೋ ಎಂಬಂತೆ ಎದ್ದು ಕಾಣುತ್ತಿತ್ತು. ಅಂತಹ ಅತ್ಯಂತ ಸುಂದರವಾದ ಲಂಕೆಯನ್ನು ನೋಡಿ ಹನುಮಂತನು ಹೆಚ್ಚಿನ ಸಂತಸಗೊಂಡನು.
ತಾಂ ಸಮೀಕ್ಷ್ಯ ಪುರೀಂ ಲಂಕಾಂ ರಾಕ್ಷಸಾಧಿಪತಿ ಶುಭಾಂ ಅನುತ್ತಮಾಮೃದ್ಧಿಮತೀಂ ಚಿಂತಯಾಮಾಸ ವೀರ್ಯವಾನ್. ಅತ್ಯುತ್ತಮವಾದ ಸಕಲ ಸಂಪತ್ತಿನಿಂದ ಸಮೃದ್ಧವಾದ ಸುಂದರವೂ ಮಂಗಳಪ್ರದವೂ ಆದ ರಾಕ್ಷಸಾಧಿಪತಿ ರಾವಣನ ಆ ಪಟ್ಟಣವನ್ನು ನೋಡಿ ಮಹಾಪರಾಕ್ರಮಿಯಾದ ಮಾರುತಿಯು ಆಲೋಚಿಸತೊಡಗಿದನು. ಎಷ್ಟೋ ಬಾರಿ ನಮಗೆ ಆ ನಗರವು ಅದೆಷ್ಟೇ ಸುಂದರವಾಗಿರಲಿ ಅಥವಾ ಆ ಭವನವು ಅದೆಷ್ಟೇ ಸುಂದರವಾಗಿರಲಿ, ಆದರೆ ಅಲ್ಲಿರುವ ಯಾರೋ ಒಬ್ಬ ವ್ಯಕ್ತಿಯೊಂದಿಗೆ ಅಥವಾ ಕೆಲವು ವ್ಯಕ್ತಿಗಳೊಂದಿಗೆ ನಮಗಿರುವ ದ್ವೇಷದ ಕಾರಣದಿಂದಾಗಿ ಆ ಇಡೀ ಪಟ್ಟಣವನ್ನೇ ಅಥವಾ ನಗರವನ್ನೇ ಅಥವಾ ಇಡೀ ದೇಶವನ್ನೇ ದ್ವೇಷಿಸಲು ಆರಂಭಿಸುತ್ತೇವೆ. ವ್ಯಕ್ತಿಗಳು ಯಾವಾಗ ಬೇಕಾದರೂ ಬದಲಾಗಬಹುದು. ಎಲ್ಲ ವ್ಯಕ್ತಿಗಳಿಗೂ ಒಂದು ಅಂತ್ಯವಿರುತ್ತದೆ. ಅವರೆಲ್ಲರೂ ಸಾಯಲೇಬೇಕು. ಮತ್ತೆ ಹೊಸ ವ್ಯಕ್ತಿಗಳು ಅಲ್ಲಿ ಬರಬಹುದು. ಒಂದು ಕಾಲದಲ್ಲಿ ವಿಜೃಂಭಣೆಯಿಂದ ಮೆರೆದಿದ್ದ ನಗರಗಳು, ದೇಶಗಳು ಇಂದು ಪಾಳು ಬಿದ್ದಿವೆ. ಹಾಗೆಯೇ ಇಂದು ಏನೂ ಇಲ್ಲದೆ ಒಂದು ಕಾಡಿನಂತಿದ್ದ ಪ್ರದೇಶದಲ್ಲಿ ಅದ್ಭುತ ನಗರಿಗಳು ಏಳುತ್ತವೆ. ಜಗತ್ತಿನ ಈ ವಿಸ್ಮಯಕ್ಕಾಗಿ ಪ್ರಕೃತಿಯ ಅದ್ಭುತ ಸೌಂದರ್ಯವನ್ನು ಆಸ್ವಾದಿಸುವುದು ನಮ್ಮ ಮನಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಅದಕ್ಕೆ ವ್ಯಕ್ತಿಗಳೇನು ಮಾಡುತ್ತಾರೆ? ವ್ಯಕ್ತಿಗಳನ್ನು ಆ ಪ್ರದೇಶಗಳು ಯಾವಾಗ ಬೇಕಾದರೂ ಬದಲಿಸಿ ಬಿಡಬಲ್ಲವು. ನೇಯಮನ್ಯೇನ ನಗರೀ ಶಕ್ತ್ಯಾ ದರ್ಶಯಿತುಂ ಬಲಾತ್ ರಕ್ಷಿತಾ ರಾವಣ ಬಲೈರುದ್ಧತಾಯುಧಧಾರಿಭಿಃ. ಆಯುಧಗಳನ್ನು ಮೇಲೆತ್ತಿ ಹಿಡಿದು ಯುದ್ಧಕ್ಕೆ ಸಜ್ಜಾಗಿ ನಿಂತಿರುವ ರಾವಣನ ಸೈನಿಕರಿಂದ ಎಲ್ಲ ಕಾಲದಲ್ಲಿಯೂ ರಕ್ಷಿಸಲ್ಪಡುತ್ತಿರುವ ಈ ಲಂಕಾಪಟ್ಟಣವನ್ನು ಬೇರೆ ಯಾರಿಂದಲೂ ಬಲಪೂರ್ವಕವಾಗಿ ಆಕ್ರಮಿಸಲು ಸಾಧ್ಯವಾಗದು. ಆ ಆಂಜನೇಯನು ಯೋಚಿಸುತ್ತಿರುವುದು. ಕುಮುದಾಂಗದಯೋರ್ವಾಪಿ ಸುಷೇಣಸ್ಯ ಮಹಾಕಪೇಃ ಪ್ರಸಿದ್ಧೇಯಂ ಭವೇದ್ಭೂಮಿರ್ಮೈಂದದ್ವಿವಿದಯೋರಪಿ ವಿವಸ್ವತಸ್ತನೂಜಸ್ಯ ಹರೇಶ್ಚ ಕುಶಪರ್ವಣಃ ವೃಕ್ಷಸ್ಯ ಕೇತುಮಾಲಸ್ಯ ಮಮ ಚೈವ ಗತಿರ್ಭವೇತ್. ಇದನ್ನು ಕುಮುದ, ವಾಲಿಪುತ್ರ ಅಂಗದ, ಮಹಾಕಪಿಯಾದ ಸುಷೇಣ, ಮೈಂದ, ದ್ವಿವಿಧ, ಸೂರ್ಯಪುತ್ರನಾದ ಸುಗ್ರೀವ, ಕುಶಪರ್ವ, ವೃಕ್ಷರಾಜ ಜಾಂಬವಂತ, ಕೇತುಮಾಲಿ ಮತ್ತು ನಾನು ಇಷ್ಟು ಮಂದಿಗೆ ಮಾತ್ರ ಪ್ರವೇಶಿಸಲು ಸಾಧ್ಯವಾಗಬಹುದು. ಸಮೀಕ್ಷ್ಯ ಚ ಮಹಾಬಾಹೋ ರಾಘವಸ್ಯ ಪರಾಕ್ರಮಂ ಲಕ್ಷ್ಮಣಸ್ಯ ಚ ವಿಕ್ರಾಂತಮಭವತ್ ಪ್ರೀತಿಮಾನ್ ಕಪಿಃ.
ಬಳಿಕ ಹನುಮಂತನು ಸ್ವಲ್ಪ ಹೊತ್ತು ಹಾಗೆಯೇ ಯೋಚಿಸುತ್ತಿದ್ದು, ಮಹಾಬಾಹುವಾದ ಶ್ರೀರಾಮನ ಮತ್ತು ಲಕ್ಷ್ಮಣನ ಅತುಲ ಪರಾಕ್ರಮವನ್ನು ನೆನೆದು, ಲಂಕೆಯು ಎಂತಹುದೇ ಆಗಿರಲಿ, ಎಂತಹುದೇ ಇರಲಿ, ರಾಮ ಲಕ್ಷ್ಮಣರ ಅತುಲ ಪರಾಕ್ರಮದ ಮುಂದೆ ಅದು ನಿಲ್ಲಲಾರದು ಎಂದು ಭಾವಿಸಿ ಹೆಚ್ಚಿನ ಸಂತೋಷಗೊಂಡನು. ತಾಂ ರತ್ನವಸನೋಪೇತಾಂ ಕೋಷ್ಠಾಗಾರವಸಂತಕಾಂ ಯಂತ್ರಾಗಾರಸ್ತನೀಮೃದ್ಧಾಂ ಪ್ರಮದಾಮಿವ ಭೂಷಿತಾಂ ತಾಂ ನಷ್ಟತಿಮಿರಾಂ ದೀಪೈರ್ಭಾಸ್ವರೈಶ್ಚ ಮಹಾಗೃಹೈಃ ನಗರೀಂ ರಾಕ್ಷಸೇಂದ್ರಸ್ಯ ದದರ್ಶ ಸ ಮಹಾಕಪಿಃ. ಆಗ ಹನುಮಂತನಿಗೆ ಕ್ಷಣಕಾಲ ಲಂಕಾನಗರವು ಸರ್ವಾಲಂಕಾರಯುಕ್ತ ಸುಂದರಿಯಂತೆ ಕಂಡಿತು. ರತ್ನಮಯವಾದ ಕೋಟೆಯು ಲಂಕಾ ಸುಂದರಿಯ ವಸ್ತ್ರವು, ಗಗನ ಚುಂಬಿಯಾದ ಸಭಾಭವನಗಳೇ ಅವಳ ಶಿರೋಭೂಷಣ, ಆಕಾರದ ಮೇಲಿದ್ದ ಯಂತ್ರಾಗಾರಗಳೇ ಯುವತಿಯ ಸ್ತನಗಳು, ಕಡು ಚೆಲುವೆಯಾದ ಲಂಕಾ ಯುವತಿಯು ದೊಡ್ಡ ದೊಡ್ಡ ಸೌಧಗಳ ಪ್ರಕಾಶಮಾನವಾದ ದೀಪಗಳಿಂದ ಕತ್ತಲೆಯನ್ನು ದೂರ ಮಾಡಿ ದೇದೀಪ್ಯಮಾನಳಾಗಿ ಬೆಳಗುತ್ತಿದ್ದಳು. ರಾಕ್ಷಸೇಂದ್ರನ ಮಡದಿಯಾದ ಅಂತಹ ಲಂಕಾ ಯುವತಿಯನ್ನು ಹನುಮಂತನು ನೋಡಿದನು. ಅಥ ಸಾ ಹರಿಶಾರ್ದೂಲಂ ಪ್ರವಿಶಂತಂ ಮಹಾಬಲಂ ನಗರೀ ಸ್ವೇನ ರೂಪೇಣ ದದರ್ಶ ಪವನಾತ್ಮಜಾಂ. ಸುಂದರವಾದ ಲಂಕಾ ನಗರಿಯ ಸೊಬಗನ್ನು ನೋಡುತ್ತಾ ಇನ್ನೇನು ಪ್ರವೇಶಿಸುವುದರಲ್ಲಿದ್ದ ಮಹಾಬಲಿಯಾದ ವಾನರ ಶ್ರೇಷ್ಠನಾದ ಮಾರುತಿಯನ್ನು ಲಂಕೆಯ ಅಧಿದೇವತೆಯು ಸ್ವಸ್ವರೂಪದಿಂದಲೇ ನೋಡಿದಳು. ಸಾತಂ ಹರಿವರಂ ದೃಷ್ಟ್ವಾ ಲಂಕಾ ರಾವಣಪಾಲಿತ ಸ್ವಯಮೇವೋತ್ಥಿತಾ ತತ್ರ ವಿಕೃತಾನನ ದರ್ಶನ ಪುರಸ್ತಾತ್ ಕಪಿವರ್ಯಸ್ಯ ವಾಯುಸೂನೋರತಿಷ್ಠತ ಮುಂಚಮಾನಾ ಮಹಾನಾದಮಬ್ರವೀತ್ ಪವನಾತ್ಮಜಂ. ಹನುಮಂತನನ್ನು ನೋಡುತ್ತಲೇ ಇಷ್ಟ ಬಂದ ರೂಪವನ್ನು ಧರಿಸುವ ಆ ಲಂಕಾಧಿದೇವತೆಯಾದ ಲಂಕಿಣಿಯು ವಿಕಾರವಾದ ಮುಖವುಳ್ಳ ರೂಪವನ್ನು ಧರಿಸಿ ತಾನಾಗಿಯೇ ಎದ್ದು ನಿಂತಳು. ಬಳಿಕ ವೀರನಾದ ವಾಯುಕುಮಾರನ ಬಳಿಗೆ ಹೋಗಿ ಎದುರಾಗಿ ನಿಂತು ಗಟ್ಟಿಯಾಗಿ ಗರ್ಜಿಸಿ ಕೇಳಿದಳು. ಕಸ್ತ್ವಂ ಕೇನ ಚ ಕಾರ್ಯೇಣ ಇಹ ಪ್ರಾಪ್ತೋ ವನಾಲಯ ಕಥಯಸ್ವೇಹ ಯತ್ರ ತ್ವಂ ಯಾವತ್ ಪ್ರಾಣಾಧರಂತಿ ತೇ. ಎಲೈ ವನಚರನೆ, ನೀನು ಯಾರು? ಯಾವ ಕಾರ್ಯಕ್ಕಾಗಿ ಇಲ್ಲಿಗೆ ಬಂದಿರುವೆ? ನನ್ನ ಕೈಯಿಂದ ನೀನು ಸಾಯುವ ಮೊದಲು ಎಲ್ಲ ವಿಷಯಗಳನ್ನು ಯಥಾವತ್ತಾಗಿ ಹೇಳು. ನ ಶಕ್ಯಂ ಖಲ್ವಿಯಂ ಲಂಕಾ ಪ್ರವೇಷ್ಟುಂ ವಾನರತ್ವಯಾ ರಕ್ಷಿತಾ ರಾವಣ ಬಲೈರಭಿಗುಪ್ತಾ ಸಮಂತತಃ ಅಥ ತಾಮಬ್ರವೀದ್ವೀರೋ ಹನುಮಾನಗ್ರತಸ್ಥಿತಾಂ ಕಥಯಿಷ್ಯಾಮಿ ತೇ ತತ್ವಂ ಯನ್ಮಾಂ ತ್ವಂ ಪರಿಪೃಚ್ಛಸಿ. ಎಲೈ ವಾನರ, ರಾವಣನ ಸೈನಿಕರಿಂದ ಸುತ್ತಲೂ ಸಂರಕ್ಷಿತವಾದ ಈ ಲಂಕೆಯನ್ನು ಪ್ರವೇಶಿಸುವುದು ನಿನ್ನಿಂದ ಸಾಧ್ಯವಿಲ್ಲ. ಲಂಕಾಧಿದೇವತೆಯ ಮಾತನ್ನು ಕೇಳಿ ಹನುಮಂತನು ಯಥೋಚಿತವಾಗಿ ಉತ್ತರಿಸಿದನು. ಎಲೈ ಭಯಂಕರ ಸ್ವರೂಪಳೇ, ನೀನು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೂ ನಾನು ಯಥಾವತ್ತಾಗಿ ಉತ್ತರಿಸುವೆನು. ಆದರೆ ಮೊದಲು ನೀನಾರೆಂಬುದನ್ನು ನನಗೆ ಹೇಳು. ಕಾ ತ್ವಂ ವಿರೂಪನಯನಾ ಪುರದ್ವಾರೇವ ತಿಷ್ಠಸಿ ಕಿಮರ್ಥಂ ಚಾಪಿ ಮಾಂ ರುದ್ಧ್ವಾ ನಿರ್ಭತ್ಸ್ಯಯಸಿ ದಾರುಣ. ವಿಕಾರವಾದ ಕಣ್ಣುಗಳನ್ನು ಆಕಾರವನ್ನು ಹೊಂದಿರುವ ನೀನು ಯಾರು? ಏತಕ್ಕಾಗಿ ಪಟ್ಟಣದ ಬಾಗಿಲಲ್ಲಿ ನಿಂತಿರುವೆ? ಭಯಂಕರ ಸ್ವರೂಪಳೇ, ಯಾವ ಕಾರಣದಿಂದ ನೀನು ನನ್ನನ್ನು ತಡೆದು ಭಯಪಡಿಸುತ್ತಿರುವೆ? ಸಾಮಾನ್ಯವಾಗಿ ಹೊಸದಾಗಿ ಯಾವುದಾದರೂ ಪ್ರದೇಶಕ್ಕೆ ಹೋದಾಗ ಅವು ಇದ್ದಕ್ಕಿದ್ದಂತೆ ಎದುರಾಗುವ ಆತಂಕ ಮೊದಲು ಹೇಗೆ ನಾನು ಒಳಗೆ ಪ್ರವೇಶಿಸಲಿ ಎಂಬುದು. ಹನುಮದ್ವಚನಂ ಶ್ರುತ್ವಾ ಲಂಕಾ ಸಾ ಕಾಮರೂಪಿಣಿ ಉವಾಚ ವಚನಂ ಕ್ರುದ್ಧಾ ಪರುಷಂ ಪವನಾತ್ಮಜಂ. ಕಾಮರೂಪಿಣಿಯಾದ ಆ ಲಂಕಾಧಿದೇವತೆಯು ಹನುಮಂತನ ಮಾತನ್ನು ಕೇಳಿ ಕೋಪದಿಂದ ಕಿಡಿಕಿಡಿಯಾದಳು. ವಾಯುಪುತ್ರನನ್ನು ಕುರಿತು ಅತಿ ಕಠೋರವಾದ ಮಾತುಗಳನ್ನು ಹೇಳಿದಳು. ಅಹಂ ರಾಕ್ಷಸ ರಾಜಸ್ಯ ರಾವಣಸ್ಯ ಮಹಾತ್ಮನಃ ಆಜ್ಞಾ ಪ್ರತೀಕ್ಷಾ ದುರ್ಧರ್ಷ ರಕ್ಷಾಮಿ ನಗರೀಮಿಮಾಂ. ಇತರರಿಂದ ಎದುರಿಸಲು ಅಸಾಧ್ಯಳಾದ ನಾನು ರಾಕ್ಷಸರ ರಾಜನಾದ ಮಹಾತ್ಮನಾದ ರಾವಣನ ಆಜ್ಞಾಧಾರಕಳಾಗಿ ಈ ನಗರವನ್ನು ರಕ್ಷಿಸುತ್ತಿರುವೆನು. ನ ಶಕ್ಯಾ ಮಾಮವಜ್ಞಾಯ ಪ್ರವೇಷ್ಟುಂ ನಗರೀ ತ್ವಯಾ ಅದ್ಯ ಪ್ರಾಣೈಃ ಪರಿತ್ಯಕ್ತಃ ಸ್ವಪ್ಸ್ಯಸೇ ನಿಹತೋ ಮಯಾ. ನನ್ನನ್ನು ಅನಾದರಣೆ ಮಾಡಿ ಈ ನಗರವನ್ನು ಪ್ರವೇಶಿಸಲು ನಿನ್ನಿಂದಾಗದು. ಈಗ ನಿನಗೆ ನನ್ನ ಕೈಯಿಂದ ಸಾವು ತಪ್ಪದು. ನೀನು ಅಸುನೀಗಿ ದೀರ್ಘ ನಿದ್ರೆಯಲ್ಲಿ ಮಲಗುವೆ. ಅಹಂ ಹಿ ನಗರೀ ಲಂಕಾ ಸ್ವಯಮೇವ ಪ್ಲವಂಗಮ ಸರ್ವತಃ ಪರಿರಕ್ಷಾಮಿ ಹೇತತ್ತೇ ಕಥಿತಂ ಮಯಾ. ಎಲೈ ಕಪೀಶ್ವರ, ನಾನೇ ಈ ಲಂಕೆಗೆ ಅಧಿದೇವತೆಯಾಗಿರುವೆನು. ಎಲ್ಲ ವಿಧದಿಂದ ನಾನೇ ಸಾಕ್ಷಾತ್ತಾಗಿ ಈ ನಗರವನ್ನು ರಕ್ಷಿಸುತ್ತಿರುವೆನು. ಈ ಕಾರಣದಿಂದ ನಾನು ನಿನಗೆ ನಗರವನ್ನು ಪ್ರವೇಶಿಸಬಾರದು ಎಂದು ಹೇಳುತ್ತಿದ್ದೇನೆ. ಲಂಕಾಯಾವಚನಂ ಶ್ರುತ್ವಾ ಹನುಮಾನ್ ಮಾರುತಾತ್ಮಜಃ ಯತ್ನವಾನ್ ಸ ಹರಿಶ್ರೇಷ್ಠ ಸ್ಥಿತಃ ಶೈಲ ಇವಾಪರಃ. ಲಂಕಾಧಿದೇವತೆಯ ಆ ಮಾತನ್ನು ಕೇಳಿ ವಾಯುಪುತ್ರನು ಹರಿಶ್ರೇಷ್ಠನು ಪ್ರಯತ್ನಶೀಲನೂ ಆದ ಹನುಮಂತನು ಅವಳ ಮುಂದೆ ಮತ್ತೊಂದು ಪರ್ವತದಂತೆಯೇ ಅಚಲವಾಗಿ ನಿಂತನು. ಸಾ ಸತಾಂ ಸ್ತ್ರೀರೂಪ ವಿಕೃತಾಂ ದೃಷ್ಟ್ವಾ ವಾನರ ಪುಂಗವಃ ಅಬಭಾಷೇತ ಮೇಧಾವಿ ಸತ್ವವಾನ್ ಪ್ಲವಗರ್ಷಭಃ. ಬಳಿಕ ವಾನರೋತ್ತಮನು ಹೆಚ್ಚಿನ ಪ್ರಜ್ಞಾಶಾಲಿಯು ಮಹಾಬಲಸಂಪನ್ನನಾದ ಹನುಮಂತನು ವಿಕಾರವಾದ ಸ್ತ್ರೀ ರೂಪವನ್ನು ಧರಿಸಿದ ಲಂಕಾಧಿದೇವತೆಯನ್ನು ನೋಡಿ ಅವಳಲ್ಲಿ ಹೀಗೆ ಮಾತನಾಡಿದನು. ದ್ರಕ್ಷ್ಯಾಮಿ ನಗರೀಂ ಲಂಕಾಂ ಸಾಕ್ಷ ಪ್ರಾಕಾರತೋರಣಾಂ ಇತ್ಯರ್ಥಮಿಹ ಸಂಪ್ರಾಪ್ತ ಪರಂ ಕೌತೂಹಲಂ ಹಿಮೇ. ಲಂಕಾಧಿದೇವತೆಯೇ, ಉಪ್ಪರಿಗೆಗಳಿಂದಲೂ ಕೋಟೆ ಕೊತ್ತಲುಗಳಿಂದಲೂ ತೋರಣಗಳಿಂದಲೂ ಒಪ್ಪುವ ಮನೋಹರವಾದ ಲಂಕಾನಗರವನ್ನು ನೋಡುವ ಸಲುವಾಗಿ ನಾನು ಇಲ್ಲಿಗೆ ಬಂದಿರುವೆನು. ಇದನ್ನು ನೋಡುವ ಕುತೂಹಲ ನನಗೆ ಹೆಚ್ಚಾಗಿದೆ. ವನಾನ್ಯುಪವನಾನೀಹ ಲಂಕಾಯಾಃ ಕಾನನಾನಿ ಚ ಸರ್ವತೋ ಗ್ರಹ ಮುಖ್ಯಾನಿ ದ್ರಷ್ಟುಮಾಗಮನಂ ಹಿ ಮೇ. ಇಲ್ಲಿಯ ವನಗಳನ್ನು, ಉಪವನಗಳನ್ನು, ಅರಣ್ಯಗಳನ್ನು, ಎಲ್ಲ ಕಡೆಗಳಲ್ಲಿಯೂ ಇರುವ ಶ್ರೇಷ್ಠವಾದ ಸೌಧಗಳನ್ನು ನೋಡುವುದೇ ನನ್ನ ಆಗಮನದ ಉದ್ದೇಶವಾಗಿದೆ. ತಸ್ಯ ತದ್ವಚನಂ ಶ್ರುತ್ವಾ ಲಂಕಾ ಸಾ ಕಾಮರೂಪಿಣಿ ಭೂಯ ಏವ ಪುನರ್ವಾಕ್ಯಂ ಬಭಾಷೆ ಪುರುಷಾಕ್ಷರಂ ಮಾಮ ನಿರ್ಜಿತ್ಯ ದುರ್ಬುದ್ಧೇ ರಾಕ್ಷಸೇಶ್ವರ ಪಾಲಿತಾಂ ನ ಶಕ್ಯಮದ್ಯತೆ ದ್ರಷ್ಟುಂ ಪುರೀಯಂ ವಾನರಾಧಮ. ಹನುಮಂತನ ಈ ಮಾತುಗಳನ್ನು ಕೇಳಿ ಕಾಮರೂಪಿಣಿಯಾದ ಲಂಕಿಣಿಯು ಅತಿ ಕಠೋರವಾದ ಅಕ್ಷರಗಳಿಂದ ಕೂಡಿರುವ ವಾಕ್ಯವನ್ನು ಹೇಳಿದಳು. ದುಷ್ಟ ಬುದ್ಧಿಯ ವಾನರಾದವನೇ, ನನ್ನನ್ನು ಜಯಿಸದೆ ರಾಕ್ಷಸೇಶ್ವರ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಲಂಕೆಯನ್ನು ನೀನು ನೋಡಲಾರೆ. ತತಃ ಸಹರಿಶಾರ್ದೂಲಸ್ತಾಮುವಾಚ ನಿಶಾಚರಿ ದೃಷ್ಟ್ವಾ ಪುರೀಮಿಮಾಂ ಭದ್ರೇ ಪುನರ್ಯಾಸ್ಯೇ ಯಥಾಗತಂ. ಅದಕ್ಕೆ ಹನುಮಂತನು ರಾಕ್ಷಸಿಗೆ ಪುನಃ ಹೇಳಿದನು, ಎಲೈ ಶುಭಾಂಗಿಯೇ, ಈ ಪಟ್ಟಣವನ್ನು ಒಮ್ಮೆ ನೋಡಿ ನಾನು ಎಲ್ಲಿಂದ ಬಂದಿರುವೆನೋ ಅಲ್ಲಿಗೆ ಮರಳಿ ಹೋಗುತ್ತೇನೆ ಎಂದು ವಿನಮ್ರನಾಗಿಯೇ ನುಡಿದನು. ತತಃ ಕೃತ್ವಾ ಮಹಾನಾದಂ ಸಾ ವೈ ಲಂಕಾ ಭಯಾವಹಂ ಬಲೇನ ವಾನರಶ್ರೇಷ್ಠಂ ತಾಡಯಾಮಾಸ ವೇಗಿತ. ಹನುಮಂತನು ಹೀಗೆ ಹೇಳಲು ಲಂಕಾಧಿದೇವತೆಯು ಪರಮ ಕ್ರುದ್ಧಳಾಗಿ ಭಯಂಕರವಾಗಿ ಗರ್ಜನೆಯನ್ನು ಮಾಡುತ್ತಾ ಅಂಗೈಯಿಂದ ವಾನರ ಶ್ರೇಷ್ಠನನ್ನು ವೇಗವಾಗಿ ಪ್ರಹರಿಸಿದಳು.
ತತಃ ಸ ಕಪಿಶಾರ್ದೂಲೋ ಲಂಕಯಾ ತಾಡಿತೋ ಭೃಶಂ ನನಾದಸು ಮಹಾನಾದಂ ವೀರ್ಯವಾನ್ ಪವನಾತ್ಮಜಃ. ರಾಕ್ಷಸಿಯಿಂದ ಬಲವಾಗಿ ಪ್ರಹರಿಸಲ್ಪಟ್ಟ ವೀರ್ಯವಂತನಾದ ವಾಯುಪುತ್ರನಾದ ಹರಿಶ್ರೇಷ್ಠ ಹನುಮಂತನು ಅತ್ಯಂತ ಬಿರುಸಾಗಿ ಗರ್ಜಿಸಿದನು. ತತಃ ಸಂವರ್ತಯಾಮಾಸ ವಾಮಹಸ್ತಸ್ಯ ಸೋಂಗುಲೀಃ ಮುಷ್ಟಿನಾಭಿಜಘಾನೈನಾಂ ಹನುಮಾನ್ ಕ್ರೋಧಮೂರ್ಛಿತಃ. ಕ್ರೋಧದಿಂದ ಮೈಮರೆತಿದ್ದರೂ ಹನುಮಂತನು ಎಡಗೈಯ ಮುಷ್ಟಿ ಬಿಗಿದುಕೊಂಡು ರಾಕ್ಷಸಿಯನ್ನು ಮೆಲ್ಲಗೆ ಮುಷ್ಟಿಯಿಂದ ಹೊಡೆದನು. ಎಷ್ಟಾದರೂ ಸ್ತ್ರೀ, ಆ ಕಾರಣದಿಂದ ತನ್ನ ಪೂರ್ಣ ಶಕ್ತಿಯನ್ನು ಪ್ರಯೋಗಿಸಬಾರದೆಂಬ ಭಾವದಿಂದ ನಿಧಾನವಾಗಿ, ಅದರಲ್ಲೂ ಎಡಗೈಯನ್ನು ಮುಷ್ಟಿ ಕಟ್ಟಿ, ಏಕೆಂದರೆ ಬಲಗೈಯಲ್ಲಿ ಅಪಾರವಾದ ಬಲವಿರುತ್ತದೆ. ಹೊಡೆತದ ಒಂದೇ ಹೊಡೆತಕ್ಕೆ ಆಕೆ ಸತ್ತೇ ಹೋಗಿಬಿಟ್ಟರೆ, ಆರಂಭದಲ್ಲಿ ಇನ್ನೂ ಲಂಕೆಯನ್ನು ಪ್ರವೇಶಿಸುವಾಗಲೇ ಯಾವುದಾದರೂ ಅನಾಹುತವನ್ನು ಮಾಡಬಾರದಲ್ಲ. ಆ ಕಾರಣದಿಂದ ನಿಧಾನವಾಗಿ ತನ್ನ ಎಡಮುಷ್ಟಿಯನ್ನು ಬಿಗಿದು ಹಗುರವಾಗಿಯೇ ಒಂದು ಏಟನ್ನು ಕೊಡುತ್ತಾನೆ. ಸ್ತ್ರೀ ಚೇತಿ ಮನ್ಯಮಾನೇನ ನಾತಿ ಕ್ರೋಧ ಸ್ವಯಂ ಕೃತಃ ಸಾ ತು ತೇನ ಪ್ರಹಾರೇಣ ವಿಹ್ವಲಾಂಗೀ ನಿಶಾಚರಿ ಅಪಾತ ಸಹಸಾ ಭೂಮೌ ವಿಕೃತಾನನ ದರ್ಶನ. ತತಸ್ತು ಹನುಮಾನ್ ಪ್ರಾಜ್ಞಾಂ ಸ್ಥಾಂ ದೃಷ್ಟ್ವಾ ವಿನಿಪಾತಿತಾಂ ಕೃಪಾಂ ಚಕಾರ ತೇಜಸ್ವಿ ಮನ್ಯಮಾನಸ್ತ್ರಿಯಂ ತು ತಾಂ. ತತೋ ವೈ ಭೃಶ ಸಂವಿಘ್ನಾ ಲಂಕಾ ಸಾ ಗದ್ಗದಾಕ್ಷರಂ ಉವಾಚ ಗರ್ವಿತಂ ವಾಕ್ಯಂ ಹನುಮಂತಂ ಪ್ಲವಂಗಮಂ. ಪ್ರಸೀದಸು ಮಹಾಬಾಹೋ ತ್ರಾಯಸ್ವ ಹರಿಸತ್ತಮ. ಸಮಯೇ ಸೌಮ್ಯ ತಿಷ್ಠಂತಿ ಸತ್ವವಂತೋ ಮಹಾಬಲಾಃ. ವಹಂತು ನಗರೀ ಲಂಕಾ ಸ್ವಯಮೇವ ಪ್ಲವಂಗಮ. ನಿರ್ಜಿತಾಹಂ ತ್ವಯಾ ವೀರ ವಿಕ್ರಮೇಣ ಮಹಾಬಲ. ಲಂಕಾದಿ ದೇವತೆಯನ್ನು ಸ್ತ್ರೀಯೆಂದು ಭಾವಿಸಿ ಹನುಮಂತನು ಅವಳ ಮೇಲೆ ಹೆಚ್ಚು ಕೋಪಗೊಳ್ಳಲಿಲ್ಲ. ಸಾಧಾರಣವಾದ ರೀತಿಯಲ್ಲಿ ಅದು ಎಡಗೈಯ ಮುಷ್ಟಿಗಿಂದ ಹೊಡೆದಿದ್ದನು. ಆ ಅಲ್ಪ ಪ್ರಹಾರದಿಂದಲೇ ಅವಳ ಶರೀರವು ಜರ್ಜರಿತವಾಯಿತು. ವಿಕಾರವಾದ ಮುಖದಿಂದ ಭೂಮಿಯ ಮೇಲೆ ಬಿದ್ದಳು. ಬಳಿಕ ತೇಜಸ್ವಿಯಾದ ಪ್ರಾಜ್ಞನಾದ ಹನುಮಂತನು ಲಂಕಾದೇವತೆಯು ಬಿದ್ದುದನ್ನು ನೋಡಿ ಸ್ತ್ರೀ ಎಂದು ಭಾವಿಸಿ ಅವಳ ಮೇಲೆ ಕೃಪೆ ತೋರಿದನು. ಪೆಟ್ಟು ತಿಂದು ಉದ್ವಿಗ್ನಳಾಗಿದ್ದ ರಾಕ್ಷಸಿಯು ಹನುಮಂತನಿಂದ ಗರ್ವರಹಿತಳಾಗಿ ಗದ್ಗದ ಧ್ವನಿಯಿಂದ ಹೀಗೆ ಹೇಳಿದಳು: ಓ ಮಹಾಪುರುಷ, ಪ್ರಸನ್ನನಾಗು. ಹರಿಶ್ರೇಷ್ಠನೇ, ಸೌಮ್ಯನೇ, ನನ್ನನ್ನು ಕಾಪಾಡು. ಮಹಾಬಲರಾದ ಧೈರ್ಯವಂತರಾದ ಪುರುಷರು ಎಂದಿಗೂ ಶಾಸ್ತ್ರ ಮರ್ಯಾದೆಯನ್ನು ಮೀರಿ ನಡೆದುಕೊಳ್ಳುವುದಿಲ್ಲ.
ಧರ್ಮ ಮಾರ್ಗದಲ್ಲಿಯೇ ಸ್ಥಿರವಾಗಿರುತ್ತಾರೆ. ಶಾಸ್ತ್ರಗಳಲ್ಲಿ ಸ್ತ್ರೀಯು ಅವಧ್ಯಳೆಂದು ಹೇಳಿದೆ. ಆದುದರಿಂದ ನೀನು ನನ್ನ ಪ್ರಾಣಹರಣ ಮಾಡಬೇಡ. ಓ ವಾನರೋತ್ತಮ, ನಾನು ಮೂರ್ತ ಸ್ವರೂಪಳಾದ ಲಂಕಾಧಿದೇವತೆಯು, ಮಹಾಬಲಶಾಲಿಯಾದ ಓ ವೀರನೇ, ಪರಾಕ್ರಮದಿಂದ ನೀನಿಂದು ನನ್ನನ್ನು ಜಯಿಸಿರುವೆ. ನಾನು ಹೇಳಲಿರುವ ಸತ್ಯವಾಕ್ಯವನ್ನು ಕೇಳು. ಸ್ವಯಂಭುವಾ ಪುರಾ ದತ್ತಂ ವರದಾನಂ ಯಥಾ ಮಮ ಯದಾ ತ್ವಾಂ ವಾನರಃ ಕಶ್ಚಿದ್ ವಿಕ್ರಮಾದ್ವಶಮಾನಯೇತ್ ತದಾ ತ್ವಯಾ ಹಿ ವಿಜ್ಞೇಯಂ ರಕ್ಷಸಾಂ ಭಯಮಾಗತಂ ಸ ಹಿ ಮೇ ಸಮಯಃ ಸೌಮ್ಯ ಪ್ರಾಪ್ತೋದ್ಯ ತವ ದರ್ಶನಾತ್. ಹಿಂದೆ ನನಗೆ ಬ್ರಹ್ಮದೇವರು ಒಂದು ವರವನ್ನು ಅನುಗ್ರಹಿಸಿದ್ದರು. ವಾನರನೊಬ್ಬನು ನಿನ್ನ ಬಳಿಗೆ ಬಂದು ಪರಾಕ್ರಮದಿಂದ ನಿನ್ನನ್ನು ಜಯಿಸಿದಾಗ ರಾಕ್ಷಸರಿಗೆ ಭಯವು ಒದಗಿ ಬಂದಿತೆಂದು ತಿಳಿಯಬೇಕು. ಬ್ರಹ್ಮದೇವರ ವರದಂತೆ ಇಂದು ನಿನ್ನ ದರ್ಶನದಿಂದ ಆ ಸಮಯವು ಒದಗಿತೆಂದು ತಿಳಿಯುತ್ತೇನೆ. ಸ್ವಯಂಭುವಿಹಿತಃ ಸತ್ಯೋ ನ ತಸ್ಯಾಸ್ತಿ ವ್ಯತಿಕ್ರಮಃ ಸೀತಾ ನಿಮಿತ್ತಂ ರಾಜ್ಞಸ್ತು ರಾವಣಸ್ಯ ದುರಾತ್ಮನಃ ರಕ್ಷಸಾಂಚೈವ ಸರ್ವೇಷಾಂ ವಿನಾಶಃ ಸಮುಪಸ್ಥಿತಃ. ಪ್ರವೇಶ್ಯ ಹರಿಶ್ರೇಷ್ಠ ಪುರೀಂ ರಾವಣಪಾಲಿತಾಂ ವಿಧಸ್ವ ಸರ್ವಕಾರ್ಯಾಣಿ ಯಾನಿ ಯಾನೀಹ ವಾಂಛಸಿ. ಬ್ರಹ್ಮದೇವರು ಹೇಳಿದ ಮಾತು ಸತ್ಯವಾಗಿ ಪರಿಣಮಿಸಿದೆ. ಅವರು ಹೇಳಿದ ಮಾತು ಬದಲಾಗದು. ಸೀತಾನಿಮಿತ್ತವಾಗಿ ದುರಾತ್ಮನಾದ ರಾವಣನಿಗೂ ಎಲ್ಲ ರಾಕ್ಷಸರಿಗೂ ವಿನಾಶವು ಸನ್ನಿಹಿತವಾಗಿದೆ. ಹರಿಶ್ರೇಷ್ಠನೇ, ನೀನೀಗ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಲಂಕಾಪಟ್ಟಣವನ್ನು ಪ್ರವೇಶಿಸಿ ನೀನು ಅಪೇಕ್ಷಿಸಿದ ಎಲ್ಲ ಕಾರ್ಯವನ್ನು ನಿರ್ವಹಿಸು. ಪ್ರವೇಶ್ಯ ಶಾಪೋಪಹತಾಂ ಹರೀಶ್ವರ ಪುರೀಂ ಶುಭಾಂ ರಾಕ್ಷಸ ಮುಖ್ಯಪಾಲಿತಾಂ ಯದೃಚ್ಛಯಾ ತ್ವಂ ಜನಕಾತ್ಮಜಾಂ ಸತೀಂ ವಿಮಾರ್ಗ ಸರ್ವತ್ರ ಗತೋ ಯಥಾ ಸುಖಂ. ಹರೀಶ್ವರನೇ, ರಾಕ್ಷಸರಾಜನಾದ ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಸುಂದರವಾದ ಈ ಲಂಕಾನಗರಿಯು ಆಗಲೇ ಶಾಪದಿಂದ ವಿನಾಶ ಹೊಂದಿದೆ. ಶುಭಕರವಾದ ಈ ಲಂಕೆಯನ್ನು ಪ್ರವೇಶಿಸಿ ಸ್ವೇಚ್ಛೆಯಿಂದ ಎಲ್ಲ ಕಡೆಗಳಲ್ಲಿಯೂ ಸುಖವಾಗಿ ಸಂಚರಿಸುತ್ತಾ ನಿರಾತಂಕವಾಗಿ ಸಾಧ್ವಿಯಾದ ಜನಕನ ಮಗಳನ್ನು ಹುಡುಕು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ತೃತೀಯ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಮೂರನೆಯ ಸರ್ಗವು ಇಲ್ಲಿಗೆ ಮುಗಿಯಿತು. ಈ ರೀತಿಯಾಗಿ ಆರಂಭದಲ್ಲಿ ನಗರದಿಂದ ದೂರದಲ್ಲಿ ನಿಂತು ನೋಡುತ್ತಿರುವಾಗ ಭಯವನ್ನು ಹುಟ್ಟಿಸುವಂತಿರುತ್ತದೆ. ಅದರ ವೈಭವವನ್ನು ಕಂಡು ಇಲ್ಲಿ ನಾನು ಬದುಕಲು ಸಾಧ್ಯವೇ ಎಂಬ ಆತಂಕ ಮೂಡುತ್ತದೆ. ಹಾಗೆಯೇ ನಗರದ ದ್ವಾರದ ಬಳಿಗೆ ಬಂದು ಇನ್ನೇನು ಒಳಗೆ ಪ್ರವೇಶಿಸಬೇಕು ಎಂದಿರುವಾಗ ಅದೆಂತಹುದೋ ಅದ್ಭುತವಾದ ವಿಘ್ನವು ಎದುರಾಗುತ್ತದೆ. ನಮ್ಮನ್ನು ಧೈರ್ಯಗೆಡಿಸಿ ಅಲ್ಲಿಂದ ಹಿಂದಕ್ಕೆ ಓಡಿಸಿಬಿಡುತ್ತದೆ. ಯಾವ ಯೋಗ್ಯ ವ್ಯಕ್ತಿಯು ಆ ಧೈರ್ಯವನ್ನು ಮೆಟ್ಟಿ ನಿಂತು ಕೇವಲ ಎಡಗೈಯಿಂದ ಒಂದು ಸಣ್ಣ ಹೊಡೆತವನ್ನು ಕೊಟ್ಟರೆ ಸಾಕು, ಆ ಎಲ್ಲ ಭಯ ಆತಂಕಗಳು ದೂರವಾಗಿ ಆ ನಗರದಲ್ಲಿ ಆತನಿಗೆ ವಿಶೇಷವಾದ ಪ್ರವೇಶವೇ ದೊರೆಯುತ್ತದೆ. ಅಷ್ಟೇ ಅಲ್ಲ, ಯಾವ ಕಾರ್ಯಕ್ಕಾಗಿ ಹನುಮಂತನು ಅಲ್ಲಿಗೆ ಬಂದಿದ್ದನೋ ಆ ಸೀತೆಯನ್ನು ಹುಡುಕು, ಆ ಸೀತೆಯ ಕಾರಣದಿಂದಾಗಿಯೇ ಲಂಕೆಯು ಶಪಿತವಾಗಿದೆ, ಈ ಲಂಕೆಯ ವಿನಾಶ ಸನ್ನಿಹಿತವಾಗಿದೆ, ಆ ಸೀತೆಯನ್ನು ನೀನು ಒಳಗೆ ಹುಡುಕು ಎಂದು ಲಂಕಾದೇವತೆಯು ಹೇಳುವಾಗ ಆ ಹನುಮಂತನಿಗೆ ಅದೆಷ್ಟು ಆನಂದವಾಗಿರಬೇಡ. ಈವರೆಗೆ ಆತ ಸಂಪಾತಿಯ ಬಾಯಲ್ಲಿ ಸೀತೆಯು ಅಲ್ಲಿರುವಳು ಎಂಬುದನ್ನು ಕೇಳಿದ್ದ. ಆದರೆ ಯಾರು ಲಂಕೆಗೆ ಅಧಿದೇವತೆಯೋ ಆಕೆಯೇ ಸೀತೆಯ ಕಾರಣದಿಂದಾಗಿ ರಾವಣನು ನಾಶವಾಗಲಿರುವನು, ನೀನು ಒಳಗೆ ಹೋಗಿ ಹುಡುಕು ಎಂದು ಹೇಳಿದಾಗ ಸೀತೆ ಅಲ್ಲಿರುವುದು ಆತನಿಗೆ ಸಂಪೂರ್ಣವಾಗಿ ಖಾತರಿಯಾಗಿತ್ತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.